ನಮಸ್ಕಾರ. ಇವತ್ತು ನಾನ್ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ತುಳುನಾಡಿನ ಭೂಕೈಲಾಸ ಎಂದೇ ಪ್ರತೀತಿಯನ್ನ ಪಡೆದಿರುವ ಈ ಶಿವನ ದೇವಸ್ಥಾನ ಇರೋದು ಮಂಗಳೂರಿನ ಸಮೀಪ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನಲ್ಲಿ. ತ್ರೇತಾಯುಗ, ದ್ವಾಪರಯುಗ, ಕೃತಯುಗ, ಕಲಿಯುಗದಲ್ಲಿ ಭಕ್ತರನ್ನ ಆಶೀರ್ವದಿಸ್ತಾ ಬಂದಿರುವಂತಹ ಶಿವನ ಪಕ್ಕದಲ್ಲಿ ಪಾರ್ವತಿಯ ದೇವಸ್ಥಾನ ಕೂಡ ಇದೆ. ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸಕ್ಕೆ ಬಂದಿದ್ದಾಗ ಭೀಮನ ಗದೆಯಿಂದ ನಿರ್ಮಾಣವಾದಂತಹ ಗದಾ ತೀರ್ಥ ಇಲ್ಲಿದೆ ನೋಡಿ. ಮಂಗಳೂರಿನಿಂದ ಸುಮಾರು ಮೂವತ್ತೊಂಬತ್ತು ಕಿಲೋಮೀಟರ್, ಬಂಟ್ವಾಳದಿಂದ ಸುಮಾರು ಹದಿನಾಲ್ಕು ಕಿಲೋಮೀಟರ್ನಷ್ಟು ದೂರ ಸಾಗಿದರೆ ಸಮುದ್ರ ಮಟ್ಟದಿಂದ ಸುಮಾರು ಒಂದು ಸಾವಿರದಿಂದ ಒಂದು ಸಾವಿರದ ಐನೂರು ಅಡಿ ಅಷ್ಟು ಎತ್ತರದಲ್ಲಿರುವಂತಹ ಬೆಟ್ಟದ ಮೇಲೆ ನಾಲ್ಕು ಯುಗಗಳಿಂದ ಭಕ್ತರನ್ನು ಆಶೀರ್ವದಿಸುತ್ತಿರುವ ಪರಶಿವ. ಕಾರಿಂಜೇಶ್ವರನ ಸನ್ನಿಧಿಗೆ ತಲುಪಲು ಎರಡು ಮಾರ್ಗಗಳಿವೆ. ಒಂದು, ಬೆಟ್ಟದ ಬುಡದಿಂದ ಗದಾತೀರ್ಥದಿಂದ ಮೆಟ್ಟಿಲುಗಳನ್ನ ಏರೋದು. ಸುಮಾರು ಆರ್ನೂರರಷ್ಟು ಮೆಟ್ಟಿಲು ಹತ್ತಿದ ಮೇಲೆ ಸಿಗೋದೇ ಕಾರಿಂಜೇಶ್ವರನ ಕ್ಷೇತ್ರ. ಹಾಗೆಯೇ ರಸ್ತೆಯ ಮೂಲಕ ಮಧ್ಯದಲ್ಲಿರುವಂತಹ ಪಾರ್ವತಿಯ ದೇವಸ್ಥಾನವನ್ನ ತಲುಪಿ ಅಲ್ಲಿಂದ ಸುಮಾರು ಮುನ್ನೂರ ಐವತ್ತು ಮೆಟ್ಟಿಲುಗಳನ್ನ ಹತ್ತಿದರೆ ಬೆಟ್ಟದ ತುತ್ತ ತುದಿಯನ್ನ ತಲುಪಬಹುದು. ಬೆಟ್ಟದ ಬುಡವನ್ನ ನೀವು ತಲುಪುತ್ತಾ ಇದ್ದ ಹಾಗೆ ಮೊದಲು ನಿಮಗೆ ಬಲಭಾಗದಲ್ಲಿ ಕಾಣಿಸೋದೇ ಗದಾತೀರ್ಥ. ಪಾಂಡವರು ವನವಾಸಕ್ಕೆ ಬಂದಂತಹ ಸಂದರ್ಭ ನೀರಿಲ್ಲದೆ ಇದ್ದಾಗ ನೀರಿಗಾಗಿ ಭೀಮ ತನ್ನ ಗದೆಯಿಂದ ಸೃಷ್ಟಿ ಮಾಡಿದಂತಹ ಕೆರೆಯೇ ಗದಾತೀರ್ಥ ಎನ್ನುವುದಾಗಿಯೂ, ಆಗ ತೆಗೆದಂತಹ ಮಣ್ಣಿನಿಂದ ನಿರ್ಮಾಣವಾದಂತಹ ಬೆಟ್ಟವೇ ಕೊಡ್ಡಿಮಲೆ ಬೆಟ್ಟ ಎನ್ನುವಂತಹ ನಂಬಿಕೆ ಕೂಡ ಇದೆ. ಈ ಕೊಳದ ಅತ್ಯಂತ ಪವಿತ್ರವಾದಂತಹ ವರ್ಷವಿಡೀ ನೀರಿರುವಂತಹ ಈ ಕೊಳದ ತೀರ್ಥದಲ್ಲಿ ಆಷಾಢ ಅಮಾವಾಸ್ಯೆ ಅಥವಾ ಆಟಿ ಅಮಾವಾಸ್ಯೆಯಂದು ಮಿಂದು ಶಿವನ ದರ್ಶನವನ್ನ ಪಡೆದರೆ ಯಾವುದೇ ಚರ್ಮ ರೋಗಗಳಿದ್ದರೂ ಕೂಡ ನಿವಾರಣೆಯಾಗುತ್ತದೆ. ಹಾಗೆಯೇ ನವದಂಪತಿಗಳು ಇಲ್ಲಿ ತೀರ್ಥ ಸ್ನಾನವನ್ನ ಮಾಡಿದರೆ ಅವರ ಇಷ್ಟಾರ್ಥಗಳು ನೆರವೇರುತ್ತದೆ. ದಾಂಪತ್ಯ ಜೀವನದಲ್ಲಿ ತೊಂದರೆ ಇರುವವರ ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತದೆ. ಮದುವೆ ಆಗದೇ ಇರುವವರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಇಲ್ಲಿ ನಿಮಗೆ ಅಂಗಡಿಗಳು ಕೂಡ ಸಿಗುತ್ತೆ. ನಿಮಗೆ ಬೇಕಾದಂತಹ ನೀರು ಅಥವಾ ತಿಂಡಿಯನ್ನ ಇಲ್ಲಿಂದಲೇ ತೆಗೆದುಕೊಂಡು ಹೋಗೋದು ಒಳ್ಳೆಯದು. ಯಾಕೆಂದರೆ ನಿಮಗೆ ಮೇಲೆ ಹೋಗ್ತಾ ಇದ್ದ ಹಾಗೆ ಬಾಯಾರಿಕೆ ಅಥವಾ ಹಸಿವಾದಾಗ ನಿಮಗಿದು ಅನುಕೂಲವಾಗುತ್ತೆ. ಹಾಗೆ ಬೆಳಗಿನ ಹೊತ್ತು ಜೊತೆಗೆ ಸಂಜೆಯ ಹೊತ್ತು ನೀವೇನಾದ್ರೂ ಈ ದೇವಸ್ಥಾನಕ್ಕೆ ಹೋಗುವಂತ ಪ್ಲಾನ್ ಮಾಡಿದ್ರೆ ಖಂಡಿತವಾಗಿಯೂ ಆರಾಮದಾಯಕವಾದಂತಹ ಒಂದು ಜರ್ನಿ ನಿಮ್ಮದಾಗತ್ತೆ. ಬಿಸಿಲಿನ ಹೊತ್ತು ಅಂತ ಹೇಳುವಾಗ ಸ್ವಲ್ಪ ಕಷ್ಟಕರ ಅಂತ ಅನ್ನಿಸ್ಬಹುದು. ಹಾಗೆ ಇಲ್ಲಿ ಮೆಟ್ಟಿಲುಗಳನ್ನ ಹತ್ತಿ ಹೋಗ್ತಾ ಇದ್ದ ಹಾಗೆ ಮೇಲೆ ಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ಸುಂದರವಾದಂತಹ ದೃಶ್ಯಗಳು, ಎಂತಹ ಬಿಸಿಲಿದ್ರೂ ಕೂಡ ಕಣ್ಣಿಗೆ ತಂಪನ್ನ ನೀಡೋದಂತೂ ಖಂಡಿತ. ಕಾರಿಂಜೇಶ್ವರನ ಸನ್ನಿಧಿಯ ಕಡೆಗಿನ ನಮ್ಮ ಪಯಣ ಈ ಮೊದಲನೇ ಮೆಟ್ಟಿಲಿನಿಂದ ಆರಂಭವಾಗ್ತಾ ಇದೆ.
ಒಂದು ಕಾಲದಲ್ಲಿ ಮೆಟ್ಟಿಲುಗಳೇ ಇಲ್ಲದಂತಹ ಈ ಬೆಟ್ಟದಲ್ಲಿ ಕೇವಲ ಬಂಡೆಗಳನ್ನ ಏರಿಯೇ ಜನ ಶಿವನ ದೇವಸ್ಥಾನವನ್ನ ತಲುಪ್ತಾ ಇದ್ರಂತೆ. ಹಾಗೆ ನೀವು ಸ್ವಲ್ಪ ಮೇಲೆ ಮೇಲೆ ಹೋಗ್ತಿದ್ದ ಹಾಗೆ ನಿಮಗೆ ಒಂದು ನಾಗಬನ ಸಿಗುತ್ತೆ. ಅಲ್ಲಿಂದ ಮುಂದೆ ಮುಂದೆ ಮೆಟ್ಟಿಲುಗಳನ್ನ ಏರಿ ಹೋಗ್ತಾ ಇರುವಾಗ ಕಪಿ ಸೈನ್ಯ ಕೂಡ ನಿಮ್ಮನ್ನ ಅಲ್ಲಲ್ಲಿ ಸ್ವಾಗತ ಮಾಡ್ತಾ ಇರುತ್ತೆ. ಹಾಗೆ ನೀವು ಬಹಳ ಹುಷಾರಾಗಿಯೂ ಕೂಡ ಇರ್ಬೇಕಾಗತ್ತೆ. ನಿಮ್ಮ ಮೈ ಮೇಲೆ ಕೂಡ ಹಾರಿ ಕೆಲವೊಮ್ಮೆ ನಿಮ್ಮಲ್ಲಿರುವಂತಹ ವಸ್ತುಗಳನ್ನ ಕಿತ್ತುಕೊಳ್ಳುವಂಥದ್ದು ಕೂಡ ಇರುತ್ತೆ. ಆದ್ರೆ ಸ್ವಲ್ಪ ಹುಷಾರಾಗಿದ್ರೆ ಆಯ್ತು. ಇನ್ನು ಮೆಟ್ಟಿಲುಗಳನ್ನ ಏರಿ ಮೇಲೆ ಬರ್ತಾ ಇದ್ದ ಹಾಗೆ ನಿಮಗೆ ಪಾರ್ವತಿ ದೇವಿಯ ದೇವಸ್ಥಾನ ಸಿಗುತ್ತೆ. ಪಾರ್ವತಿ ದೇವಿಯ ದೇವಸ್ಥಾನ ಶಿವನ ದೇವಸ್ಥಾನ ಇರೋ ಕಡೆ ಬಹಳ ಅಪರೂಪ ಅಂತ ಹೇಳ್ತಾರೆ. ಅಂತಹ ಅಪರೂಪದ ವಿದ್ಯಮಾನದ ಜೊತೆಗೆ ಇಲ್ಲಿ ವರ್ಷಕ್ಕೊಮ್ಮೆ ಶಿವರಾತ್ರಿಯಂದು ನಡೆಯುವಂತಹ ಜಾತ್ರಾ ಮಹೋತ್ಸವದಂದು ಬೆಟ್ಟದ ಮೇಲಿರುವಂತಹ ಶಿವ ಪಾರ್ವತಿಯ ಸನ್ನಿಧಿಯೆಡೆಗೆ ಬರ್ತಾನೆ. ಹಾಗೆ ಇಲ್ಲಿ ಶಿವ ಪಾರ್ವತಿಯರ ಭೇಟಿ ಜಾತ್ರೋತ್ಸವದ ಸಂದರ್ಭದಲ್ಲಿ ನಡೆಯುತ್ತೆ. ಅಂದಿನ ದಿನ ಸಾವಿರಾರು ಭಕ್ತಾದಿಗಳು ಇಲ್ಲಿ ಸೇರ್ತಾರೆ. ಅದನ್ನ ನೋಡೋದಕ್ಕೂ ಕೂಡ ಬಹಳ ಅದ್ಭುತವಾಗಿರುತ್ತೆ ಅನ್ನೋದು ಸ್ಥಳೀಯರ ಅಭಿಪ್ರಾಯ. ಇನ್ನು ಇಲ್ಲಿ ನಿಮಗೆ ಗಣೇಶನ ದರ್ಶನ ಕೂಡ ಆಗುತ್ತೆ. ಪಾರ್ವತಿ ದೇವಿಯ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ಅನ್ನ ಸಂತರ್ಪಣೆ ನಡೆಯುತ್ತೆ. ಹಾಗೆಯೇ ಮತ್ತೆ ಇಲ್ಲಿಂದ ನೀವು ಮೆಟ್ಟಿಲುಗಳನ್ನ ಏರೋದಕ್ಕೆ ಶುರು ಮಾಡಿದ್ರೆ ಸ್ವಲ್ಪ ಕಡಿದಾದಂತಹ ಮೆಟ್ಟಿಲುಗಳು ನಿಧಾನವಾಗಿ ಏರ್ತಾ ಏರ್ತಾ ಮೇಲೆ ಹೋಗ್ತಿದ್ದ ಹಾಗೆ ಹಿಂತಿರುಗಿ ನೋಡಿದ್ರೆ ಪಾರ್ವತಿ ದೇವಿಯ ದೇವಸ್ಥಾನದ ಅದ್ಭುತ ಸೌಂದರ್ಯವನ್ನ ಕಣ್ತುಂಬಿಸಿಕೊಳ್ಬಹುದು. ಹಾಗೆ ಇನ್ನೊಂದು ವಿಶೇಷತೆ, ಇಲ್ಲಿರುವಂತಹ ಮೆಟ್ಟಿಲುಗಳನ್ನ ಒಂದಾನೊಂದು ಕಾಲದಲ್ಲಿ ದಾನ ನೀಡಲಾಗಿತ್ತು. ಒಬ್ಬೊಬ್ಬರು ಒಂದೊಂದು ಮೆಟ್ಟಿಲಿನ ಕಲ್ಲನ್ನ ದಾನ ನೀಡಿದ್ದರು ಅನ್ನೋದನ್ನ ಇಲ್ಲಿ ಮೆಟ್ಟಿಲುಗಳ ಮೇಲೆ ಬರೆದಂತಹ ಹೆಸರುಗಳು ಹೇಳುತ್ತವೆ ಎನ್ನುವ ಸಂಗತಿ ಕೂಡ ಇದೆ. ಇನ್ನು ಸ್ವಲ್ಪ ಸ್ವಲ್ಪ ಮೇಲೆ ಹೋಗ್ತಿದ್ದ ಹಾಗೆ ಕಲ್ಲಿನಿಂದ ಮಾಡಲ್ಪಟ್ಟಂತಹ ದ್ವಾರ ಸಿಗುತ್ತೆ. ಅಲ್ಲಿ ಬೇಕಾದ್ರೆ ಸ್ವಲ್ಪ ವಿಶ್ರಾಂತಿಯನ್ನ ತಗೊಂಡು ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ನೀವು ಮೆಟ್ಟಿಲುಗಳನ್ನ ಹತ್ತಿ ಹೋಗ್ಬೇಕು ಅಂತೇನಿಲ್ಲ. ಹಳೆಯ ದಾರಿ ಏನಿತ್ತು, ಬಂಡೆಗಳ ಮೇಲೆ ಹತ್ತಿ ಹೋಗ್ತಾ ಇದ್ರಲ್ವಾ, ಆ ರೀತಿ ಬಂಡೆಗಳ ಮೇಲೆ ಕೂಡ ನಡ್ಕೊಂಡು ಹೋಗ್ಬಹುದು. ಅದೇ ರೀತಿ ಅಲ್ಲಿ ಹೋಗುವಾಗ ನಿಮಗೆ ಪ್ರಕೃತಿ ಸೌಂದರ್ಯವನ್ನ ನೋಡ್ತಾ ನೋಡ್ತಾ ಸಾಕ್ತಾ ಇದ್ದ ಹಾಗೆ ಉಂಗುಷ್ಟ ತೀರ್ಥದ ದರ್ಶನವಾಗತ್ತೆ. ಈ ಉಂಗುಷ್ಟ ತೀರ್ಥ ಭೀಮನ ಉಂಗುಷ್ಟ ಅಂತಂದ್ರೆ ಹೆಬ್ಬೆರಳಿನಿಂದ ಸೃಷ್ಟಿಯಾಯ್ತು ಅಂತ ಹೇಳ್ತಾರೆ. ಇದರಲ್ಲಿ ಯಾವಾಗ್ಲೂ ನೀರಿರುತ್ತಂತೆ. ಹಾಗೆ ಇನ್ನೂ ಸ್ವಲ್ಪ ಬಲಭಾಗಕ್ಕೆ ಹೋದ್ರೆ ಅಲ್ಲಿ ನಿಮಗೆ ಕಾಣಿಸೋದೇ ಜಾನು ತೀರ್ಥ. ಜಾನು ಅಂತಂದ್ರೆ ಮೊಣಕಾಲು, ಭೀಮನ ಮೊಣಕಾಲಿನಿಂದ ಸೃಷ್ಟಿಯಾದಂತಹ ತೀರ್ಥ ಇದು. ಈ ನೀರನ್ನೇ ಮೇಲೆ ಶಿವನ ಅಭಿಷೇಕಕ್ಕೆ ತಗೊಂಡು ಹೋಗ್ತಾರಂತೆ. ಹಾಗೆ ಇಲ್ಲಿ ಇನ್ನೊಂದು ಹಂದಿಕೆರೆ ಅಂತ ಕೂಡ ಇದೆ. ಇದು ಅರ್ಜುನನ ಹಂದಿಗೆ ಬಿಟ್ಟಂತಹ ಒಂದು ಬಾಣದಿಂದಾಗಿ ಸೃಷ್ಟಿಯಾಯಿತು. ಈಗಲೂ ಕೂಡ ಅಲ್ಲಿರುವಂತಹ ಬಂಡೆಯೊಂದರ ಮೇಲೆ ಆ ಬಾಣ ಸವರಿಕೊಂಡು ಹೋದಂತಹ ಗುರುತನ್ನ ಕೂಡ ಕಾಣಬಹುದಂತೆ. ನಾನಿದನ್ನ ನೋಡ್ಲಿಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ನೋಡ್ಬೇಕು. ಹಾಗೆ ಇನ್ನು ನೀವು ಮೇಲಕ್ಕೆ ಹೋಗ್ತಾ ಇದ್ದ ಹಾಗೆ ಸ್ವಲ್ಪ ದೂರದಲ್ಲೇ ನೀವು ಬೆಟ್ಟದ ತುತ್ತ ತುದಿಯನ್ನ ತಲುಪ್ತೀರಾ. ಅಲ್ಲಿವರೆಗೆ ನಿಮಗಾಗಿದ್ದಂತಹ ದಣಿವೆಲ್ಲ ಮಾಯವಾಗಿರುತ್ತೆ. ಯಾಕಂದ್ರೆ ಶಿವನ ಮುಂದೆ ಮಂಡಿಯೂರಿ ಕೂರುವಂತಹ ಹೊತ್ತದು. ಶಿವನ ಅನುಗ್ರಹವನ್ನ ಪಡೆದ ನಂತರ ಹಾಗೆಯೇ ಸುತ್ತಮುತ್ತ ಕಣ್ಣು ಹಾಯಿಸಿದರೆ ಪ್ರಕೃತಿಯೇ ದೇವರೆನ್ನುವ ಹಾಗೆ ನಿಮ್ಮನ್ನ ಕೈಬೀಸಿ ಕರೆಯುವಂತಹ ಮೋಡಗಳು, ಕೈಗೆ ಸಿಗುವಂತಿರುವ ಅವುಗಳ ಸೌಂದರ್ಯದ ಜೊತೆಗೆ ಸುತ್ತಮುತ್ತ ಕಣ್ಣಿಗೆ ಕಾಣಿಸುವಷ್ಟು ದೂರ ಹರಡಿಕೊಂಡಿರುವಂತಹ ದಟ್ಟವಾದಂತಹ ಕಾನನ. ಕಾಡಿನ ಮಧ್ಯದಲ್ಲೊಂದು ಬೆಟ್ಟ, ಬೆಟ್ಟದ ಮೇಲೆ ನಾಲ್ಕು ಯುಗಗಳಿಂದ ವಿರಾಜಮಾನನಾಗಿರುವಂತಹ ಶಿವ. ಎಂತಹ ಅದ್ಭುತವಾದಂತಹ ಸೌಂದರ್ಯ ಇದು. ಭಕ್ತಿಯ ಪರಾಕಾಷ್ಠೆಯ ಜೊತೆಗೆ ಮೈ ಮನವನ್ನ ಆಹ್ಲಾದಗೊಳಿಸುವಂತಹ ಅದ್ಭುತ. ಒಮ್ಮೆಯಾದರೂ ಕಾರಿಂಜೇಶ್ವರನ ಸನ್ನಿಧಿಗೆ ಆಗಮಿಸಲೇಬೇಕು. ಬೆಟ್ಟ ಹತ್ತಬೇಕು, ಮೆಟ್ಟಿಲುಗಳಿವೆ ಅನ್ನುವವರು ಖಂಡಿತವಾಗಿಯೂ ಭಯಪಡಬೇಕಾಗಿಲ್ಲ. ಯಾಕಂತಂದ್ರೆ ಮಧ್ಯ ಮಧ್ಯದಲ್ಲಿ ವಿಶ್ರಾಂತಿ ತಗೊಂಡು, ಹಾಗೆ ನೀವು ಕೆಲವೊಂದು ಕಡೆ ಮೆಟ್ಟಿಲುಗಳನ್ನ ಬಳಸದೆ ಅಲ್ಲಿರುವಂತಹ ದಾರಿಯಲ್ಲೇ ಸಾಗಬಹುದು. ಇನ್ನು ಮೆಟ್ಟಿಲುಗಳನ್ನ ಹತ್ತುವಾಗ ನಿಮಗೆ ಹಿಡಿದುಕೊಳ್ಳೋದಕ್ಕೂ ಬೇಕಾದಂತಹ ಒಂದು ವ್ಯವಸ್ಥೆ ಇದೆ. ಹಾಗೆಯೇ ಸ್ವಲ್ಪ ಬಿಸಿಲಿಲ್ಲದ ಹೊತ್ತಲ್ಲಿ ಹೋದ್ರೆ ಆರಾಮವಾಗಿ ವಿಶ್ರಾಂತಿ ತಗೊಂಡು ಬೆಟ್ಟದ ತುದಿಯನ್ನ ತಲುಪಬಹುದು. ಇನ್ನು ನಿಮಗೆ ನಾನಾಗ್ಲೇ ಹೇಳ್ದೆ, ವಾನರಾನ್ನ ಮಂಗಗಳಿಗೆ ನೀಡುವಂತಹ ಸೇವೆ ಇಲ್ಲಿ ಬಹಳ ಪ್ರಸಿದ್ಧತೆಯನ್ನ ಪಡೆದಿರುವಂತಹ ಒಂದು ಸೇವೆ. ಕೃಷಿಗೆ ಮಂಗನ ಕಾಟ ಇರುವವರು ಕೂಡ ಈ ಹರಕೆಯನ್ನ ಹೇಳ್ಕೊಳ್ತಾರಂತೆ. ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯಷ್ಟರ ಹೊತ್ತಿಗೆ ಮಂಗಗಳಿಗೆ ವಿಶೇಷವಾದಂತಹ ನೈವೇದ್ಯ, ಮೂರು ಸೇರು ಅಕ್ಕಿಯಿಂದ ಅನ್ನವನ್ನ ಮಾಡಿ ಅವುಗಳಿಗೆ ನೀಡ್ತಾರೆ. ಹಾಗೆ ಇಲ್ಲಿ ಮಂಗಗಳ ಯಜಮಾನ ಅಂದ್ರೆ ನೋಡಲು ಸ್ವಲ್ಪ ದೊಡ್ಡದಾದಂತಹ ವಾನರ ಬಂದು ಆಹಾರವನ್ನ ಸೇವಿಸ್ತಾನೆ ಅನ್ನುವಂಥದ್ದು. ಹಾಗೆಯೇ ಮತ್ತೆಲ್ಲ ಸೇರಿ ಅಲ್ಲಿ ಆಹಾರವನ್ನ ಸೇವಿಸುವಂತ ದೃಶ್ಯವನ್ನ ಕೂಡ ಕಾಣಬಹುದು. ಇದು ಶ್ರೀರಾಮಚಂದ್ರನೇ ಸ್ವತಃ ಮಾಡಿದಂತಹ ಸಂಕಲ್ಪ ಅನ್ನುವಂತಹ ಒಂದು ಮಾತು ಕೂಡ ಇದೆ.
ಒಂದು ಪ್ರಮಾಣದ ಕಲ್ಲೊಂದು ಲೆಕ್ಕ ಪಂಡ ಒಂಜಿ ಕಲ್ಲುಡ್ದು ಬೊಕ್ಕೊಂಜಿ ಕಲ್ಲು ಜಂಪ್ ಮನ್ಪುಂಡು. ಜಂಪ್ ಮನ್ಪುನ ಪಂಡ ಸತ್ಯ ಇತ್ತುಂಡ ಉಂತು ಪೇರುಂದು ಲೆಕ್ಕ. ದುಂಬುದ ಕಾಲೊಡು ಸತ್ಯ ಜಾಸ್ತಿ ಇತ್ತು. ಅಂಚನೆ ದಾಲ ಅಕ್ಲೆ ದೇವೆರ್ ಆದಿರ್ಪೇರುಂದು ಲೆಕ್ಕ.
ಸಾಧ್ಯವಾದರೆ ಕಾರಿಂಜೇಶ್ವರನ ಸನ್ನಿಧಿಗೆ ಭೇಟಿ ಕೊಡಿ. ಮತ್ತೆ ಸಿಗ್ತೀನಿ ಇಂತಹ ಒಂದಿಷ್ಟು ವಿಡಿಯೋಗಳ ಜೊತೆ. ನಮಸ್ಕಾರ.
ಕಾರಿಂಜೇಶ್ವರನ ದರ್ಶನವನ್ನ ಮಾಡಿ ಈಗ ವಾಪಸ್ ಬರುವಂತ ಸಮಯ.